ವೀಕ್ಷಕರೇ, ಇವರು ಸಿದ್ದರಾಮಯ್ಯ. ಕರ್ನಾಟಕದ ರಾಜಕೀಯದಲ್ಲಿ ಸದ್ಯಕ್ಕೆ ಇವರು ಅತಿಕಾಯರು. ಇವರೊಂದಿಗೆ ರಾಜಕೀಯ ಒರಸಾಟ ಕಿಳಿದವರೆಲ್ಲ ಸುಸ್ತಾಗಿದ್ದಾರೆ. ಕಾಂಗ್ರೆಸ್ಸಿನೊಳಗೆ ಎಲ್ಲವೂ ಸರಿ ಇಲ್ಲ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಅವರೇ ಒಪ್ಪಿಕೊಂಡಿದ್ದಾರೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ಇದೆ ಅಂತಾನೂ, ಮುಂದಿನ 3 ತಿಂಗಳಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕುರ್ಚಿ ಬಿಟ್ಟು ಕೊಡ್ತಾರಂತಲೂ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಈಗ ತೀಕ್ಷ್ಣ ಚರ್ಚೆಯನ್ನು ಮಾಡ್ತಾ ಇದೆ. ಕರ್ನಾಟಕ ಕಂಡ ದಕ್ಷ ಮುಖ್ಯಮಂತ್ರಿಗಳಲ್ಲಿ ಒಬ್ಬರು ಎಂದೇ ಸಿದ್ದರಾಮಯ್ಯ ಜನಪ್ರಿಯವಾಗಿದ್ದಾರೆ. ಕಾಂಗ್ರೆಸ್ನ 5 ಗ್ಯಾರಂಟಿ ಅವರಿಗೆ ಇನ್ನಷ್ಟು ಜನಪ್ರಿಯತೆಯನ್ನ ತಂದುಕೊಟ್ಟಿದೆ. ಇತ್ತೀಚೆಗೆ ಸಣ್ಣ ವರ್ತಕರ ಜಿಎಸ್ಟಿ ಮನ್ನಾ, ದೇವನಹಳ್ಳಿ ರೈತರ ಭೂಮಿಯ ನೋಟಿಫಿಕೇಶನ್ ರದ್ದು, ಜಾತಿ ಜನಗಣತಿಗೆ ಮರು ಆದೇಶ, ಇವೆಲ್ಲ ನಿರ್ಧಾರಗಳು ಸಿದ್ದರಾಮಯ್ಯರ ಆಡಳಿತವನ್ನು ಇನ್ನಷ್ಟು ಮೇರು ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದು ಹೌದು. ರಾಜಕೀಯ ವಿರೋಧಿಗಳು ಕೂಡ ಅವರ ಅನುಭವ, ಆಡಳಿತ ತಂತ್ರಗಳಿಗಾಗಿ ಅವರನ್ನು ಗೌರವಿಸುತ್ತಾರೆ. ಈಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕುರ್ಚಿ ಬಿಟ್ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಮುಖ್ಯಮಂತ್ರಿ ಯಾರಾಗಬೇಕು? ಸ್ವತಃ ಪರಮೇಶ್ವರ್ ಅವರೇ ಮುಖ್ಯಮಂತ್ರಿ ಆಗುವ ಆಸೆಯನ್ನು ಹೊಂದಿದ್ದಾರೆ. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಆಸಕ್ತರಾಗಿದ್ದಾರೆ. ಡಿ.ಕೆ. ಶಿವಕುಮಾರ್ ಹೇಗೂ ತನ್ನ ಅವಧಿಗಾಗಿ ಕಾಯುತ್ತಿದ್ದಾರೆ. ಮಾಧ್ಯಮದ ಭಾಷೆಯಲ್ಲಿ ಬಹಿರಂಗ ಲಾಬಿ ಮಾಡುತ್ತಿದ್ದಾರೆ, ತನ್ನ ಹಕ್ಕನ್ನು ಕೇಳುತ್ತಿದ್ದಾರೆ. ಆದ್ರೆ ಮುಖ್ಯಮಂತ್ರಿ ಗಾದಿ ಇರುವುದು ಒಂದೇ ಅಲ್ವಾ? ಇಷ್ಟೆಲ್ಲ ಜನರು ಮುಖ್ಯಮಂತ್ರಿ ಸ್ಥಾನವನ್ನು ಕೇಳುತ್ತಿರುವುದು ಸಿದ್ದರಾಮಯ್ಯರದ್ದೇ ಪ್ಲಾನ್ ಇರಬೇಕು ಅಂತ ವಿರೋಧಿಗಳು ಮಾತಾಡ್ತಾ ಇದ್ದಾರೆ. ಈ ಹಿಂದೆ ಕುಮಾರಸ್ವಾಮಿ ಸರ್ಕಾರ ಬೀಳಿಸಿದ್ದು ಸಿದ್ದರಾಮಯ್ಯರ ಗರಡಿಯಲ್ಲಿದ್ದ ಶಾಸಕರು, ಸಚಿವರು. ಇದನ್ನೇ ನೆನಪಿಸಿಕೊಂಡು ಬಹುಶಃ ಈ ಮಾತನ್ನು ಅವರು ಹೇಳುತ್ತಿರುವುದು ಆಗಿರ್ಬೋದು. ಆದ್ರೆ 2023ರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಒಂದರ್ಧಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಇನ್ನೊಂದರ್ಧಕ್ಕೆ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಎಂಬ ಒಪ್ಪಂದ ಆಗಿದೆ ಅಂತ ಹೇಳಲಾಗುತ್ತಿತ್ತು, ನೆನಪಿಡಿ. ಆದ್ರೆ ಎಲ್ಲೂ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಆಗಲಿ, ಕರ್ನಾಟಕದಲ್ಲಿ ಪಕ್ಷದ ಉಸ್ತುವಾರಿಯಾಗಿರುವ ಸುರ್ಜೇವಾಲರಾಗಲಿ ದೃಢಪಡಿಸಿಯೇ ಇಲ್ಲ. ಹಾಗಿದ್ದರೆ ಈ ಅರ್ಧರ್ಧ ಗುಳ್ಳೆಗಳನ್ನು ಮಾಧ್ಯಮಗಳು ತೇಲಿಬಿಟ್ಟದ? ಕರ್ನಾಟಕದ ಕಾಂಗ್ರೆಸ್ನೊಳಗೆ ಭಿನ್ನಾಭಿಪ್ರಾಯ ಇದ್ದ ಮಾತ್ರಕ್ಕೆ ನಾಯಕತ್ವದ ಬದಲಾವಣೆ ಅಂತಿಮ ಅಂತ ಹೇಳಕ್ಕೆ ಬರಲ್ಲ. ಅಂದ್ರೆ ಸಿದ್ದರಾಮಯ್ಯ ಹೋದ ನಂತರ ಹೋಗ್ತಾರೋ ಇಲ್ವೋ ನಮ್ಗೊತ್ತಿಲ್ಲ, ಮೂರ್ನಾಲ್ಕು ಜನ ಮುಖ್ಯಮಂತ್ರಿ ಗದ್ದುಗೆ ಬೇಕೆಂದು ಕೇಳುತ್ತಾ ಎದ್ದು ಬಂದರೆ ಯಾರನ್ನು ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು? ಈಗ ಮುಖ್ಯಮಂತ್ರಿ ಕೇಳುತ್ತಿರುವ ನಾಯಕರೆಲ್ಲರೂ ಅವರವರ ಸಮುದಾಯದಲ್ಲಿ ದೊಡ್ಡ ದೊಡ್ಡ ನಾಯಕರುಗಳೇ ಆಗಿದ್ದಾರೆ.
ಆದ್ದರಿಂದ ಸದ್ಯಕ್ಕೆ ಸಿದ್ದರಾಮಯ್ಯರ ಮುಖ್ಯಮಂತ್ರಿ ಕುರ್ಚಿ ಸೇಫ್ ಆಗಿದೆ ಎನ್ಬಹುದು. ಸಿದ್ದರಾಮಯ್ಯರನ್ನು ಆ ಸ್ಥಾನದಿಂದ ತೆಗೆದ್ರೆ ಹಲವು ಮುಖ್ಯಮಂತ್ರಿ ಆಕಾಂಕ್ಷಿಗಳಿದ್ದಾರೆ. ಇವರ ಈ ಭಿನ್ನಮತ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯರಿಗಿಂತ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಹಾನಿಕರವಾಗಲಿದೆ. ಇದು ಹೈಕಮಾಂಡಿಗೂ ಗೊತ್ತಿದೆ. ಸಿದ್ದರಾಮಯ್ಯರ ಕೈಯಿಂದ ಕುರ್ಚಿ ಕಿತ್ತು ಡಿಕೆಶಿಗೆ ಕೊಡುವ ಸಾಹಸವನ್ನು ಅದು ಸದ್ಯಕ್ಕೆ ಮಾಡಲಾರದು ಅಂತ ಅನಿಸ್ತದೆ. ಇನ್ನು ಅಧಿಕಾರ ಕಚ್ಚಾಟದಲ್ಲಿ ಕಾಂಗ್ರೆಸ್ ಪಕ್ಷ ಒಡೆದು ಹೋಳಾದ್ರೆ ಕಾಯುತ್ತಿರುವ ಬಿಜೆಪಿಗೆ ಸಹಜವಾಗಿ ಲಾಭ ಆಗುತ್ತೆ. ಈಗ ಕಾಂಗ್ರೆಸ್ನಲ್ಲಿರುವ ಒಬ್ಬೊಬ್ಬ ನಾಯಕರು ತಮ್ಮ ಬೆಂಬಲಿಗ ಶಾಸಕರನ್ನು ಕರ್ಕೊಂಡು ಹೊರಟು ಹೋದ್ರೆ ಬಿಜೆಪಿಗೆ ಆಪರೇಷನ್ ಕಮಲ ಇಲ್ಲದೆಯೇ ಸರ್ಕಾರ ಕಟ್ಟುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಾಗುತ್ತೆ. ಸುಮಾರು 100 ಶಾಸಕರು ನಾಯಕತ್ವ ಬದಲಾವಣೆಯ ಪರವಾಗಿದ್ದಾರೆ ಎಂದು ಕಾಂಗ್ರೆಸ್ನ ಶಾಸಕ ಇಕ್ಬಾಲ್ ಹುಸೇನ್ ಇತ್ತೀಚೆಗೆ ಹೇಳಿಕೆ ನೀಡಿದ್ರು. ಪ್ರಾದೇಶಿಕ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರುವ ಡಿಕೆಶಿ ಅವರ ವಿರುದ್ಧ ನೋಟಿಸು ಕೊಟ್ಟಿದ್ದಾರೆ ಎಂಬ ಸುದ್ದಿ ಬಂದಿದೆ. ಏನಿದ್ರು ಸಿದ್ದರಾಮಯ್ಯ ನವೆಂಬರ್ ತಿಂಗಳಿಗಾಗುವಾಗ ತನ್ನ ಅವಧಿ ಪಕ್ಷವನ್ನು ಪೂರ್ತಿ ಮಾಡ್ತಾರೆ. ಪಾರ್ಟಿಯೊಳಗೆ 2-3 ತಿಂಗಳಲ್ಲಿ ಬದಲಾವಣೆ ಆಗುತ್ತವೆ ಎಂಬ ಮಾತುಗಳು ಚಲಾವಣೆಯಲ್ಲಿವೆ. ಜೆಡಿಎಸ್ನ ಸ್ಥಳೀಯ ನಾಯಕರೊಬ್ಬರು ಹೀಗೆ ಮೊದಲಿಂದಲೂ ಹೇಳ್ತಾ ಬಂದಿದ್ರು. ಸಿದ್ದರಾಮಯ್ಯ ಕುರ್ಚಿಯಿಂದ ಕೆಳಗಿಳಿದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೂ ಜೆಡಿಎಸ್ಗೆ ಲಾಭ ಇದೆ. ಹೇಗೂ ಮೊದಲೇ ಬಿಜೆಪಿಯೊಂದಿಗೆ ಜೆಡಿಎಸ್ಗೆ ಸಖ್ಯ ಇದೆ. ಡಿಕೆಶಿ ಅಥವಾ ಇನ್ನಾರಾದರೂ ಪಕ್ಷ ಒಡೆದು ಶಾಸಕರನ್ನು ಒಟ್ಟುಗೂಡಿಸಿ ಸರ್ಕಾರ ಕಟ್ಟಲು ಮುಂದಾದರೂ ಆಗಲೂ ಜೆಡಿಎಸ್ ಅಧಿಕಾರದ ರುಚಿ ಅನುಭವಿಸಬಹುದು. ಈ ಎಲ್ಲ ಸಾಧ್ಯತೆಗಳನ್ನು ಕೂಡ ನಾವು ಸದ್ಯಕ್ಕೆ ತಳ್ಳಿ ಹಾಕುವುದು ಬೇಡ. ಇನ್ನೊಂದು ಕಡೆ ಹೀಗೂ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನು ಸಮಾಧಾನಪಡಿಸಿ ರಾಜೀನಾಮೆ ಪಡೆದು ಡಿಕೆಶಿ ಕೈಗೆ ಮುಖ್ಯಮಂತ್ರಿ ಸ್ಥಾನ ಕೊಡುವ ಪ್ರಯತ್ನ ಹೈಕಮಾಂಡಿನ ಕಡೆಯಿಂದ ನಡೆಯಬಹುದು ಎಂಬ ವಾದವೂ ಇದೆ. ಕೇಂದ್ರದಲ್ಲಿ ಬಿಜೆಪಿ ಇದೆ, ಸಿದ್ದರಾಮಯ್ಯರನ್ನು ಹೇಗೆ ಸಮಾಧಾನ ಪಡಿಸುವುದು? ಅಧಿಕಾರ ಕೊಡ್ಬೇಕಲ್ಲ. ಇನ್ನು ಡಿಕೆಶಿಗೆ ಶಾಸಕರ ಬೆಂಬಲ ಸಿಗ್ತದಾ? ಮುಂದಿನ ನವೆಂಬರಿಗೆ ಹೇಗೂ ಸಿದ್ದರಾಮಯ್ಯ ತನ್ನ 2.5 ವರ್ಷಗಳ ಅವಧಿ ಪೂರ್ಣ ಮಾಡ್ತಾರಲ್ವಾ? ಕತೆ ಇರುವುದು ಇಲ್ಲೇ, ತಿರುವು ಕೂಡ ಇಲ್ಲೇ ಇದೆ. ಈಗ ತನ್ನ ಪಾಲಿನ ಇನ್ನೊಂದು ಅವಧಿಗೆ ಮುಖ್ಯಮಂತ್ರಿಯಾಗಲು ಕಾದಿರುವ ಶಿವಕುಮಾರ್ ಒಕ್ಕಲಿಗ ಸಮುದಾಯವನ್ನು ಪ್ರತಿನಿಧಿಸಿದ್ರೆ, ಕುರುಬ ಸಮುದಾಯದ ಸಿದ್ದರಾಮಯ್ಯ ಒಬಿಸಿ ವಿಭಾಗದ ಪ್ರಭಾವಿ ವ್ಯಕ್ತಿ. ಅವರು ಇತ್ತೀಚೆಗೆ ಬಹಿರಂಗವಾಗಿ ಭಿನ್ನಮತೀಯ ಚಟುವಟಿಕೆಗಳು ಚರ್ಚೆ ಆಗುತ್ತಿರುವ ಬಗ್ಗೆ ಕಳವಳ ವ್ಯಕ್ತಪಡಿಸಿ ಇತ್ತೀಚಿನ ಸಚಿವ ಸಂಪುಟದ ಸಭೆಯಲ್ಲಿ ತಮ್ಮ ಸಚಿವರಿಗೆ ಪಕ್ಷದ ಆಂತರಿಕ ವ್ಯವಹಾರಗಳ ಬಗ್ಗೆ ಗೌಪ್ಯತೆಯನ್ನು ಕಾಪಾಡುವಂತೆ ಎಚ್ಚರಿಕೆ ನೀಡಿದರು ಮತ್ತು ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಬೆದರಿಕೆ ಹಾಕಿದರು.
ತದನಂತರ ಪಕ್ಷ ಮತ್ತು ಹೈಕಮಾಂಡ್ ಬಯಸಿದ್ರೆ ಏನ್ ಬೇಕಾದ್ರೂ ಆಗ್ಬೋದು ಎಂದು ಶಿವಕುಮಾರ್ ಸಾರ್ವಜನಿಕವಾಗಿ ಹೇಳಿಕೆ ನೀಡಿದರು. ಅಲ್ಲ, ನನಗೆ ಯಾವ ಆಯ್ಕೆ ಇದೆ? ನಾನು ಅವರೊಂದಿಗೆ ನಿಂತು ಅವರನ್ನು ಬೆಂಬಲಿಸಬೇಕು ಎಂದು ಅವರು ಹೇಳಿದರು. ಆದಾಗ್ಯೂ ಡಿಕೆಶಿ ಪಾಳಯವು ಡಿಕೆಶಿ ಅವರನ್ನು ಮುಖ್ಯಮಂತ್ರಿ ಮಾಡಿ ಎಂಬ ಘೋಷಣೆಯನ್ನು ಮುಂದುವರಿಸುತ್ತಿದೆ. ಏತನ್ಮಧ್ಯೆ ಅವಕಾಶವನ್ನು ಕಾಯುತ್ತಿರುವ ಬಿಜೆಪಿ ಮಧ್ಯಂತರ ಚುನಾವಣೆ ಆದ್ರೂ ಆಗ್ಬೋದು, ಕಾಂಗ್ರೆಸ್ ಸರ್ಕಾರ ಶೀಘ್ರದಲ್ಲೇ ಬೀಳ್ಬೋದು ಎಂದು ಹೇಳುತ್ತಾ ತಿರುಗುತ್ತಿದೆ. ಅಲ್ಲ, ಏನಿದ್ರು ಕಾಂಗ್ರೆಸ್ಗೆ ಜನ 5 ವರ್ಷಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಅವರಿವರು ಎಂದು ಕಾಂಗ್ರೆಸ್ನವರು ಅಧಿಕಾರಕ್ಕಾಗಿ ಪೈಪೋಟಿ ಕೆಸರಾಟ ನಡೆಸುವುದು ನಿಲ್ಲಿಸಬೇಕು. ಇಲ್ದಿದ್ರೆ ಜನರು ಕ್ಷಮಿಸಲ್ಲ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರಫಾ ಮಂಚಿ. ಜೈ ಹಿಂದ್.